ಒಳಗಡೆ ಅವ್ರನ್ನ ಬಿಟ್ಟು ಬೇಜಾರು ಮಾತಾಡ್ತಾನೆ. ತಗಡೆ ಪಗಡೆ ಅಂದಾಗ ಮಾತಾಡಕ್ಕೆ ಅವ್ನಿಗೆ ಏರ್ತಿಲ್ಲ ನನ್ನ ಮಗನಿಗೆ. ಅವ್ನ ಮಕ್ಕ ನೋಡಿ ನಾ ಬಾಸಿ ದುಡ್ಡು ಹಾಕಿಲ್ಲ. ಒಂದು ನಿಮಿಷಕ್ಕೆ ಅವ್ನಿಗೆ ಏನ್ ಬೇಕಾದ್ರೆ ಮಾಡ್ಬೋದು. ಬಾಸಿ ಮಗನ್ ಹೇಳ್ತೀನಿ, ಯಾರು ಉಮಾಪತಿ ಶ್ರೀನಿವಾಸ್ ಬಡುಂಗೆ.
ನಾನು Darshan ಅಭಿಮಾನಿ. ಅವತ್ತು ಅನುಕೂಲ ಸ್ಟೇಷನ್ ಹತ್ರ ಹೋಗಿದ್ದೆ. ಅಲ್ಲಿ ಒಂದು ತಪ್ಪಾಗಿ ಮಾತಾಡ್ಬಿಟ್ಟಿದ್ದೀನಿ. ಉಮಾಪತಿ ಶ್ರೀನಿವಾಸ ಪ್ರಥಮ್ಗೆ ಮಾತಾಡ್ಬಿಡ್ತೀನಿ. ಕಾನೂನು ಪ್ರಕಾರ ಏನಿದೆ ನಾನು ಅವರಿಗೆ ನಾನು ತಲೆ ಬಾಗ್ತೀನಿ. ನನ್ನ ಹತ್ರ ಏನೇ ಒಂದು ತಪ್ಪಾಗಿದೆ ನನ್ನ ಕ್ಷಮಿಸ್ಬಿಡಿ.
ಒಳಗಡೆ ಅವ್ರನ್ನ ಬಿಟ್ಟು ಬೇಜಾರು ಮಾತಾಡ್ತಾನೆ. ತಗಡೆ ಪಗಡೆ ಅಂದಾಗ ಮಾತಾಡಕ್ಕೆ ಅವ್ನಿಗೆ ಏರ್ತಿಲ್ಲ ನನ್ನ ಮಗನಿಗೆ. ಅವ್ನ ಮಕ್ಕ ನೋಡಿ ನಾ ಬಾಸಿ ದುಡ್ಡು ಹಾಕಿಲ್ಲ. ಒಂದು ನಿಮಿಷಕ್ಕೆ ಅವ್ನಿಗೆ ಏನ್ ಬೇಕಾದ್ರೆ ಮಾಡ್ಬೋದು. ಬಾಸಿ ಮಗನ್ ಹೇಳ್ತೀನಿ, ಯಾರು ಉಮಾಪತಿ ಶ್ರೀನಿವಾಸ್ ಬಡುಂಗೆ.
ನಾನು Darshan ಅಭಿಮಾನಿ. ಅವತ್ತು ಅನುಕೂಲ ಸ್ಟೇಷನ್ ಹತ್ರ ಹೋಗಿದ್ದೆ. ಅಲ್ಲಿ ಒಂದು ತಪ್ಪಾಗಿ ಮಾತಾಡ್ಬಿಟ್ಟಿದ್ದೀನಿ. ಉಮಾಪತಿ ಶ್ರೀನಿವಾಸ ಪ್ರಥಮ್ಗೆ ಮಾತಾಡ್ಬಿಡ್ತೀನಿ. ಕಾನೂನು ಪ್ರಕಾರ ಏನಿದೆ ನಾನು ಅವರಿಗೆ ನಾನು ತಲೆ ಬಾಗ್ತೀನಿ. ನನ್ನ ಹತ್ರ ಏನೇ ಒಂದು ತಪ್ಪಾಗಿದೆ ನನ್ನ ಕ್ಷಮಿಸ್ಬಿಡಿ.
ಒಳಗಡೆ ಅವ್ರನ್ನ ಬಿಟ್ಟು ಬೇಜಾರು ಮಾತಾಡ್ತಾನೆ. ತಗಡೆ ಪಗಡೆ ಅಂದಾಗ ಮಾತಾಡಕ್ಕೆ ಅವ್ನಿಗೆ ಏರ್ತಿಲ್ಲ ನನ್ನ ಮಗನಿಗೆ. ಅವ್ನ ಮಕ್ಕ ನೋಡಿ ನಾ ಬಾಸಿ ದುಡ್ಡು ಹಾಕಿಲ್ಲ. ಒಂದು ನಿಮಿಷಕ್ಕೆ ಅವ್ನಿಗೆ ಏನ್ ಬೇಕಾದ್ರೆ ಮಾಡ್ಬೋದು. ಬಾಸಿ ಮಗನ್ ಹೇಳ್ತೀನಿ, ಯಾರು ಉಮಾಪತಿ ಶ್ರೀನಿವಾಸ್ ಬಡುಂಗೆ.
ನಾನು Darshan ಅಭಿಮಾನಿ. ಅವತ್ತು ಅನುಕೂಲ ಸ್ಟೇಷನ್ ಹತ್ರ ಹೋಗಿದ್ದೆ. ಅಲ್ಲಿ ಒಂದು ತಪ್ಪಾಗಿ ಮಾತಾಡ್ಬಿಟ್ಟಿದ್ದೀನಿ. ಉಮಾಪತಿ ಶ್ರೀನಿವಾಸ ಪ್ರಥಮ್ಗೆ ಮಾತಾಡ್ಬಿಡ್ತೀನಿ. ಕಾನೂನು ಪ್ರಕಾರ ಏನಿದೆ ನಾನು ಅವರಿಗೆ ನಾನು ತಲೆ ಬಾಗ್ತೀನಿ. ನನ್ನ ಹತ್ರ ಏನೇ ಒಂದು ತಪ್ಪಾಗಿದೆ ನನ್ನ ಕ್ಷಮಿಸ್ಬಿಡಿ.